bjp ಅಭ್ಯರ್ಥಿ ಪ್ರಹ್ಲಾದ್ ಜೋಶಿಯವರು ಧಾರವಾಡ ಲೋಕಸಭಾ ಕ್ಷೇತ್ರದಿಂದ 3 ಲಕ್ಷ ಲೀಡ್ನಲ್ಲಿ ಗೆಲ್ಲುತ್ತೇನೆ ಎನ್ನುತ್ತಾರೆ. ಅಷ್ಟೊಂದು ವಿಶ್ವಾಸದಿಂದ ಗೆಲುವಿನ ಲೀಡ್ ಹೇಳುತ್ತಾರೆ ಅಂದ್ರೆ ಇವಿಎಂ ಮಷೀನ್ನಲ್ಲಿ ಗದ್ದಲ ಏನಾದರೂ ಅವರು ಮಾಡಬಹುದು ಎಂದು ಧಾರವಾಡ ಲೋಕಸಭಾ congress ಅಭ್ಯರ್ಥಿ ವಿನೋದ ಅಸೂಟಿ ಟಾಂಗ್ ನೀಡಿದ್ದಾರೆ.
ಆದ್ರೆ ನೋಡಿದಂಥ ಯಾವ್ದಾರ ಪಕ್ಷ ಐತಂದ್ರೆ ಭಾಳ ಹೆಮ್ಮೆಯಿಂದ ಹೇಳ್ಬೋದು, ಅದು ನಮ್ಮ congress ಪಕ್ಷ ಅಂತ. ಈ ಸಂದರ್ಭದಲ್ಲಿ ನೀವು ಅವರು ಲೀಡ್ 3 ಲಕ್ಷನೂ ಹೇಳ್ಬೋದು, 2 ಲಕ್ಷನೂ ಹೇಳ್ಬೋದು, ಅದು ತೀರ್ಮಾನ ಮಾಡೋದು ನಮ್ಮ ಧಾರವಾಡ ಲೋಕಸಭಾ ಪಾರ್ಲಿಮೆಂಟ್ ಜನರ ಕಡೆ ಐತಂತೇಳಿ ನಾ ಭಾಳ ಸ್ಪಷ್ಟವಾಗಿ ಹೇಳ್ತೀನಿ. ಆ ಪರಿ ಕಾನ್ಫಿಡೆನ್ಸಾಗಿ ಹೇಳ್ತಂದ್ರೆ EVM ಅಂತ ಗದ್ದಲ ಏನಾರು ಮಾಡೋರೇನೋ ತಾವು ಅವ್ರಿಗೆ ಕೇಳಬೇಕಾಗ್ತೈತಿ.
ಧಾರವಾಡದ ಖಾಸಗಿ ಹೋಟೆಲ್ನಲ್ಲಿ ಹಮ್ಮಿಕೊಂಡಿದ್ದ ಕ್ಷೇತ್ರದ congress ಪದಾಧಿಕಾರಿಗಳ ಸಭೆಗೂ ಮುನ್ನ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಧಾರವಾಡ ಲೋಕಸಭಾ ಮತದಾರರು ತುಂಬಾ ಪ್ರಜ್ಞಾವಂತರಿದ್ದಾರೆ. ಕ್ಷೇತ್ರದ ಮತದಾರರು ಈಗ ಬದಲಾವಣೆ ಬಯಸುತ್ತಿದ್ದಾರೆ. ಈಗ ಇದು bjp ಭದ್ರಕೋಟೆ ಅಂತಾರೆ. ಇದೇ ಕ್ಷೇತ್ರ ಈ ಹಿಂದೆ congress ಭದ್ರಕೋಟೆಯಾಗಿತ್ತು. ರಾಜ್ಯದಲ್ಲಿ ನಮ್ಮ congress ಸರ್ಕಾರ ಕೊಟ್ಟ ಮಾತಿನಂತೆ ನಡೆದಿದೆ. ಗ್ಯಾರಂಟಿ ಯೋಜನೆಗಳ ಪರಿಣಾಮವೂ ಆಗಲಿದೆ. ಆಶ್ವಾಸನೆಯಂತೆ ಗ್ಯಾರಂಟಿ ನಡೆಸಿಕೊಟ್ಟಿದ್ದೇವೆ. ಹಾಗಾಗಿ ಗೆಲ್ಲುವ ವಿಶ್ವಾಸವಿದೆ ಎಂದರು.
ಸರ್, ಮೋದಿಯವರು ಅಲೆ ಐತಂತ ಹೇಳಿ ನೀವೆಲ್ಲ ಹೇಳ್ತಿರ್ಬೋದು, ಆದರೆ ಇದೇ ಒಂದು 10 ತಿಂಗಳಿಂದ ನಮ್ಮ ಕರ್ನಾಟಕದಲ್ಲಿ ವಿಧಾನಸಭಾ ಚುನಾವಣೆ ಆದಾಗ ಕೂಡ ಮೋದಿಯವರು ಅಲ್ಲೇ ನಮ್ಮ ಸುತ್ತಮುತ್ತ ಜಿಲ್ಲೆಯಲ್ಲಿ ಬಂದಿದ್ದರು. ನಮ್ಮ ರಾಜ್ಯಕ್ಕೆ ಬಂದು ಹೋದಾಗ ಕೂಡ ನಮ್ಮ congress ಪಕ್ಷ 135 ಸೀಟುಗಳನ್ನು ಗಳಿಸಿದ್ದು. ಅದೇ ರೀತಿ ಜನರ ಆಶೀರ್ವಾದದಿಂದ ನಾವು ಕರ್ನಾಟಕ ರಾಜ್ಯದಲ್ಲಿ ಕೂಡ ಈ ಒಂದು congress ಪಕ್ಷವನ್ನು ಹಾರಿಸಿ ಈ ಒಂದು ಸರ್ಕಾರ ಆಡಳಿತ ನಡೆಸ್ತಿದ್ವಿ. ಕರೆಕ್ಟ್ ಸರ್, ಅದಕ್ಕೆ ಮುಂಚೆ congress ಭದ್ರಕೋಟೆ ಇತ್ತು. ಜನರ ಚೇಂಜಸನ್ನು ಬಯಸ್ತಾರೆ. ಈ ಸಲನೂ 100% ಜನರು ಚೇಂಜಸನ್ನು ಬಯಸ್ಲಿಕ್ಕತ್ತಾರ ಅಂತ ಹೇಳ್ತೀನಿ. ಯಾಕಂದರೆ ನಮ್ಮ ಲೋಕಸಭಾ ಜನರು ಯಾವ ರೀತಿ ನಮಗೆಲ್ಲ ಆಶೀರ್ವಾದ ಮಾಡ್ತಾರೆ, ಯಾವ ರೀತಿ ಅವರು ಕೂಡ ಭಾಳ ಪ್ರಜ್ಞಾವಂತರು ಅದಾರ ನಮ್ಮ ಲೋಕಸಭಾ ಜನರು. ಈ ಸಲ ಬದಲಾವಣೆ ಗಾಳಿಗೆ ಒಂದು ಇಚ್ಛಾಪಟ್ಟಾರ ಅಂತ ಹೇಳಿ ಸಂದರ್ಭ ಸರ್. ಅವಾಗಿನ ಟೈಮ್ನಾಗ ಇಲ್ಲೇ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವ್ರು ಬಂದಾಗ ನಾವು ಅವ್ರಿಗೆ ಹಾಕಿರಲಿಲ್ಲ. ಆಮೇಲೆ ಒಂದು ಸ್ವಲ್ಪ ದಿವಸ ಆದಮೇಲೆ ನಾನು ಒಂದು ಪ್ಲ್ಯಾನಿಂಗ್ ಮಾಡ್ಕೊಂಡು ಹಿರಿಯರು ಒಂದು ಸಮ್ಮುಖದಲ್ಲಿ ಅವ್ರು ಕೂಡ ಚರ್ಚೆ ಮಾಡ್ಕೊಂಡು ನಾನು ಕೇಳ್ಬೇಕಂತ ಮಾಡೀನಿ. ಆಯ್ತು ಕೇಳಂತ ನಾನು ಆವಾಗಿನ ಟೈಮ್ನಾಗ ಅರ್ಜಿ ಹಾಕಿ KPCC ಅಧ್ಯಕ್ಷರ ಮುಖಾಂತರ ಮಾತಾಡಿದೆ.